ನಮಸ್ಕಾರ ಫ್ರೆಂಡ್. ಶಿವನು ಕೈಲಾಸದಲ್ಲಿ ಧ್ಯಾನವನ್ನು ಮಾಡುತ್ತಾ ಇರುತ್ತಾನೆ. ಧ್ಯಾನ ಮಾಡುವಾಗ ಆಗ ಒಬ್ಬ ಸಾಧು ಬರುತ್ತಾನೆ. ಸಾಧು ಬಂದು ಶಿವಯ್ಯ ಶಿವಯ್ಯ ಅಂತೇಳಿ ಕರೆಯುತ್ತಾನೆ. ಆದರೆ ಶಿವನು ಹೇಳುವುದೇ ಇಲ್ಲ. ಆಗ ಆ ಸಾಧು, ಏಕೆ ಶಿವಯ್ಯ ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದೀಯಾ? ನಾನು ಇಷ್ಟೆಲ್ಲ ಕರೆದರೂ ಬರುತ್ತಿಲ್ಲ ಅಂತ ಹೇಳಿ ಅಲ್ಲೇ ಕೂತುಕೊಂಡು ಕೇಳಿಕೊಳ್ಳುತ್ತಾನೆ. ಆದರೆ ಶಿವನು ಎಚ್ಚರ ಆಗುವುದೇ ಇಲ್ಲ. ಆಗ ಪಾರ್ವತಿ ದೇವಿ ಬರುತ್ತಾಳೆ. ಭಕ್ತರು ನಮಗಾಗಿ ಕಾದಿದ್ದಾರೆ. ಭಕ್ತರ ಆಸೆ ನೆರವೇರಿಸೋದು ದೇವರುಗಳಾಗಿ ನಮ್ಮ ಕರ್ತವ್ಯ. ನೀವೇನು ಸ್ವಾಮಿ, ಅವರು ಬಂದು ಅಷ್ಟು ಕರೆದರೂ ನೀವು ಹೇಳುತ್ತಿಲ್ಲ ಅಂತ ಹೇಳುತ್ತಾಳೆ ಪಾರ್ವತಿ. ಪಾರ್ವತಿ ಎಷ್ಟೇ ಹೇಳಿದರೂ ಶಿವ ಹೇಳುವುದೇ ಇಲ್ಲ. ಆಗ ಪಾರ್ವತಿ ದೇವಿಗೆ ತುಂಬ ಕೋಪ ಬರುತ್ತದೆ. ಆಗ ಪಾರ್ವತಿ ದೇವಿ ದುರ್ಗಾದೇವಿಯಾಗಿ ಬದಲಾಗುತ್ತಾಳೆ. ಆಗ ದುರ್ಗಾದೇವಿ ಹಾಗೆ ಬದಲಾಗಿ ಗಣೇಶನು ಸುಬ್ರಹ್ಮಣ್ಯನು ಬರುತ್ತಾರೆ. ಆಗ ಅವರ ತಾಯಿಯನ್ನು ನೋಡಿ ಅವರು ತುಂಬ ಬೆಚ್ಚಿ ಬೀಳುತ್ತಾರೆ. ಅಮ್ಮ ಯಾಕೆ ಇಷ್ಟೊಂದು ಕೋಪವಾಗಿದ್ದಾರೆ ಅಂತ ಹೇಳಿ ಇಬ್ಬರು ಮಾತನಾಡಿಕೊಳ್ಳುತ್ತಾರೆ. ಅಲ್ಲಿ ಬಂದಿರತಕ್ಕಂಥ ಸಾಧು ಹೇಳುತ್ತಾರೆ, ಅಮ್ಮ, ನಮ್ಮ ಊರಿನಲ್ಲಿ ಮಹಿಷಾಸುರನು ಒಬ್ಬ ರಾಕ್ಷಸನಾಗಿ ಬಂದಿದ್ದಾನೆ. ನಮಗೆ ಅಲ್ಲಿ ಬದುಕಲು ಸಾಧ್ಯವಿಲ್ಲ, ತುಂಬ ಕಷ್ಟವಾಗಿದೆ. ಶಿವನ ಹತ್ರ ಹೇಳಿಕೊಳ್ಳೋಣ ಅಂತೇಳಿ ಬಂದರೆ ಶಿವ ಎಚ್ಚರನೇ ಆಗಲಿಲ್ಲ. ನೀನೇ ಬರಬೇಕು ತಾಯಿ ಅಂತ ಹೇಳಿ Durga ಮಾತೆಯನ್ನು ಕೇಳಿಕೊಳ್ಳುತ್ತಾನೆ. ಭಕ್ತರಿಗಾಗಿ ನಾನು ಕಾದಿದ್ದೇನೆ, ಭಕ್ತರಿಗಾಗಿಯೇ ಇದ್ದೇನೆ ಅಂತ ಹೇಳಿ ಆಗ ಸಾಧು ಜೊತೆ ಹೋಗುತ್ತಾಳೆ. ಆಗ ದುರ್ಗಾದೇವಿ ಸಾಧು ಜೊತೆ ಅವರ ಊರಿಗೆ ಹೋಗುತ್ತಾಳೆ. ಆಗ ನಾರದ ಬರುತ್ತಾನೆ ಕೈಲಾಸದಲ್ಲಿ. ಬಂದು ಶಿವನನ್ನು ಮಾತಾಡಿಸುತ್ತಾನೆ. ಆಗ ಶಿವ ಎಚ್ಚರವಾಗುತ್ತಾನೆ. ಇದೇನು ಸ್ವಾಮಿ ಹೀಗೆ ಮಾಡಿದಿರಿ? ಪಾರ್ವತಿ ದೇವಿ ದುರ್ಗಾದೇವಿಯಾಗಿ ಬದಲಾದರು. ಆ ತಾಯಿಗೆ ತುಂಬ ಕೋಪ ಮಾಡಿಬಿಟ್ಟಿರಿ. ಆ ತಾಯಿ ನಿಮಗೆ ಶಾಪವನ್ನೇ ನಿಟ್ಟಳು. ಭಕ್ತರು ಬಂದು ಕಾಯುತ್ತಿರುವಾಗ ನೀವು ಹೀಗೆ ಇರುವುದು ತಪ್ಪು ಅಂತ ಹೇಳಿ ಶಕ್ತಿಗಳೆಲ್ಲ ಇಲ್ಲದೆ ಹೋಗಲಿ ಅಂತೇಳಿ ನಿಮಗೆ ಶಾಪವನ್ನೇ ನೀಡಿ ಹೋದಳು. ಆದರೆ ನೀವು ಹಾಗೇ ಇದ್ದೀರಲ್ಲ ಅಂತ ನಾರದ ಹೇಳುತ್ತಾನೆ.
ಆಗ ಶಿವನು ಹೇಳುತ್ತಾನೆ, ಒಬ್ಬರನ್ನ ಸಂಹಾರ ಮಾಡಬೇಕು ಅಂದರೆ ನಾನು ಮೌನರತವಾಗಿ ಇರಬೇಕಾಯಿತು ನಾರದರೇ, ನನಗೆಲ್ಲ ಗೊತ್ತು. ಆದರೆ ಸಮಯ ಸಂದರ್ಭದಲ್ಲಿ ಹೇಗಿರಬೇಕು ಹಾಗೆ ಇರಬೇಕು. ಆದರೆ ಪಾರ್ವತಿ ದುರ್ಗಾದೇವಿ ಹಾಗೆ ಬದಲಾಗಬೇಕು ಅಂದರೆ ನಾನು ಇದನ್ನು ಮಾಡಲೇಬೇಕಾಯಿತು ಅಂತ ಹೇಳುತ್ತಾನೆ ಶಿವನು. ಆಗ ನಾರದ ಹೇಳುತ್ತಾನೆ, ಹೌದು ಶಿವ, ನಿನಗೆ ಗೊತ್ತಿಲ್ಲದೆ ಏನಿದೆ ಅಂತ ಹೇಳುತ್ತಾನೆ. ಆದರೆ ನವರಾತ್ರಿ ಪೂಜೆಗಳನ್ನು ಮಾಡಿ, ನಿಮ್ಮ ಶಕ್ತಿಗಳೆಲ್ಲ ವಾಪಸ್ ಬರುತ್ತದೆ, ದುರ್ಗಾದೇವಿ ಕರುಣಿಸುತ್ತಾಳೆ ಅಂತ ನಾರದ ಹೇಳುತ್ತಾನೆ. ಆಗ ಅಲ್ಲೇ ಒಂದು ಜೇಡಿ ಮಣ್ಣನ್ನು ತಗೊಂಡು ಶಿವನು, ಗಣೇಶ, ಸುಬ್ರಹ್ಮಣ್ಯನು ದುರ್ಗಾದೇವಿಯನ್ನು ಕಟ್ಟುತ್ತಾರೆ. ಕೈಲಾಸದಲ್ಲಿ ದುರ್ಗಾದೇವಿಯನ್ನು ಕಟ್ಟಿ ಪೂಜೆಯನ್ನು ಮಾಡುತ್ತಾರೆ. ಒಂಬತ್ತು ದಿವಸ ನಾರದ, ಶಿವನು, ಸುಬ್ರಹ್ಮಣ್ಯ, ಗಣೇಶ ಜಡಿ ಮಣ್ಣಿನಿಂದ ದುರ್ಗಾದೇವಿಯನ್ನು ಕಟ್ಟಿ ಒಂಬತ್ತು ದಿವಸ ಪೂಜೆಯನ್ನು ಮಾಡುತ್ತಾರೆ. ಆಗ ಗಣೇಶ ಕೇಳುತ್ತಾನೆ, ಈ ನವರಾತ್ರಿ ಟೈಮಿನಲ್ಲಿ ಈ ಪೂಜೆಯನ್ನು ಏಕೆ ಮಾಡಬೇಕು ತಂದೆ ಅಂತ. ಆಗ ಶಿವನು ಹೇಳುತ್ತಾನೆ, ನಿಮ್ಮ ತಾಯಿ ಒಬ್ಬ ರಾಕ್ಷಸನನ್ನು ಸಂಹಾರ ಮಾಡಲು ಹೋಗಿದ್ದಾಳೆ. ಆ ರಾಕ್ಷಸ ಮಹಿಷಾಸುರ ಆಗಿದ್ದಾನೆ. ಅವನು ಒಂದು ಕಠೋರವಾದ ವರವನ್ನು ಕೇಳಿದ್ದಾನೆ. ಆಗ ತಪಸ್ಸನ್ನು ಮಾಡಿ ಕೇಳಿದಾಗ ಬ್ರಹ್ಮ ಬಂದು ವರವನ್ನು ಕೊಟ್ಟಿದ್ದಾನೆ. ಯಾರು ನನ್ನನ್ನು ಸಾಯಿಸಬಾರದು ಅಂತ ಹೇಳಿದ್ದಾನೆ. ಆದರೆ ಒಬ್ಬ ಹೆಣ್ಣಿನಿಂದ ಮರಣವಾಗುತ್ತದೆ ಅಂತ ಹೇಳಿದ್ದಾನೆ. ಅದು ಅವನಿಗೆ ಗೊತ್ತಿಲ್ಲ. ಅದರಿಂದಾಗಿ ನಿಮ್ಮ ತಾಯಿ ಹೋಗಿದ್ದಾಳೆ. ಅದಕ್ಕೆ ನಿಮ್ಮ ತಾಯಿ ಶಾಂತಲಾಗಬೇಕು ಅಂದರೆ ನಾವು ಈ ಪೂಜೆಯನ್ನು ಮಾಡಬೇಕು. ದುರ್ಗಾದೇವಿಯಾಗಿ ಒಂದು ದಿನ ಬದಲಾಯಿಸ್ತಾಳೆ, ಇನ್ನೊಂದು ದಿವಸ ಲಕ್ಷ್ಮಿ ಹಾಗೆ ಬದಲಾಗುತ್ತಾಳೆ, ಮೂರನೆಯ ದಿನ ಸರಸ್ವತಿ ಹಾಗೆ ಬದಲಾಗುತ್ತಾಳೆ. ಈಗ ಒಂದೊಂದು ಥರ ಒಂಬತ್ತು ಥರ ಬದಲಾಗಿ ನಿಮ್ಮ ತಾಯಿ ಅವನನ್ನು ಸಂಹಾರ ಮಾಡುತ್ತಾಳೆ. ಆದರೆ ಮಾಡಿದ ಮೇಲೆ ನಿಮ್ಮ ತಾಯಿಗೆ ತುಂಬ ಕೋಪ ಬರುತ್ತದೆ. ಅದಕ್ಕೆ ನಾವು ಈ ಪೂಜೆಯನ್ನು ಮಾಡಿದರೆ ಶಾಂತಲಾಗುತ್ತಾಳೆ ಅಂತ ಹೇಳಿ ಕೈಲಾಸದಲ್ಲಿ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಆಗ ದಿನಕ್ಕೊಂದೊಂದು ಮಂತ್ರಗಳನ್ನು ಹೇಳಿ ಒಂಬತ್ತು ದಿವಸ ಪೂಜೆಯನ್ನು ಮುಗಿಸುತ್ತಾರೆ.
ಆಗ ದುರ್ಗಾದೇವಿ ಮಹಿಷಾಸುರನನ್ನು ಸಾಯಿಸಿ ಬರುತ್ತಾಳೆ. ಆಗ ಬಂದ ಮೇಲೆ ಶಿವನಿಗೆ ಹೇಳುತ್ತಾಳೆ, ಶಾಂತಲಾಗು ತಾಯಿ, ಶಾಂತಲಾಗು ಅಂತ ಹೇಳುತ್ತಾನೆ ಶಿವನು. ಹಾಗೆ ಹೇಳಿದ ಮೇಲೆ ಶಾಂತಲಾಗುವುದೇ ಇಲ್ಲ. ಹಾಗೆ ಪುಟ್ಟ ಬಾಲಕನಾಗಿ ಮಲಗಿಕೊಳ್ಳುತ್ತಾನೆ. ಹಾಗೆ ನಗುತ್ತಾ ನಡೆದುಕೊಂಡು ಬರುತ್ತಾ ಹೃದಯದಲ್ಲೇ ಕಾಲನ್ನು ಇಡುತ್ತಾಳೆ. ಆಗ ಶಿವನೊಂದಿಗೆ ಗೊತ್ತಾಗುತ್ತದೆ. ಆಗ ನಾನು ಮಾಡಿರೋದೆಲ್ಲ ಕ್ಷಮಿಸು ಅಂತ ಹೇಳಿ ಆಗ ಕ್ಷಮಿಸುತ್ತಾಳೆ ದುರ್ಗಾದೇವಿ. ಆಗ ದುರ್ಗಾದೇವಿ ಎಲ್ಲವನ್ನು ಕ್ಷಮಿಸಿದ ಮೇಲೆ ನಾರದ ಹೇಳುತ್ತಾನೆ, ಅಮ್ಮ ತಾಯಿ ದುರ್ಗಾದೇವಿ, ಇಲ್ಲಿ ಯಾರು ನವರಾತ್ರಿ ಒಂಬತ್ತು ದಿವಸ ಪೂಜೆಗಳನ್ನು ನಿಷ್ಠೆಯಿಂದ ಭಕ್ತಿಯಿಂದ ಮಾಡುತ್ತಾರೋ, ಅನ್ನದಾನವನ್ನು ಮಾಡುತ್ತಾರೋ ಅವರಿಗೆ ಎಲ್ಲ ಒಳ್ಳೆಯದಾಗಲಿ ಅಂತೇಳಿ ಆಶೀರ್ವಾದ ಮಾಡು ತಾಯಿ ಅಂತ ನಾರದ ಹೇಳುತ್ತಾನೆ. ಆಯಿತು ನಾರದ ಅಂತೇಳಿ ದುರ್ಗಾದೇವಿಯು ಆಗ ಭೂಲೋಕದಲ್ಲಿ ಯಾರೇ ಒಂಬತ್ತು ದಿವಸ ಪೂಜೆಗಳನ್ನು ಮಾಡುತ್ತಾರೋ, ನವರಾತ್ರಿ ಪೂಜೆಗಳನ್ನು ಮಾಡುತ್ತಾರೋ ಅವರಿಗೆ ಎಲ್ಲ ಒಳ್ಳೆಯದಾಗಲಿ ಅಂತೇಳಿ ಆ ದುರ್ಗಾದೇವಿಯು ಆಗ ಆಶೀರ್ವಾದ ಮಾಡುತ್ತಾಳೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.